ಓಂ ಗಣೇಶ ಓಂ ಗಣೇಶ ಪಾಹಿ ಮಾಂ ಶ್ರೀ ಗಣೇಶ.
ನೋಸ್ ರಿಂಗ್ ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ, ವೇಸ್ಟ್ ಆಗುತ್ತೆ ಮದುವೆ ನಂದಿದು ಅಂತ ಹೇಳಿ ಹಾಕೊ. ನನ್ನ ಪ್ಲಾನ್ ಅಲ್ಲ, ಡ್ಯಾಡಿದು. ನನಗೋಸ್ಕರ ಪಾಪ ನಾನು ವಿಡಿಯೋ ಮಾಡ್ತೀನಿ ಅಂತ ಅದನ್ನ ಮಾಡ್ಸ. ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್, ಕಲರ್ ಬೇರೆ. ತಾತ ಬಿಟ್ಟು ಬರಲ್ಲ ನೀವು?
ಮಾಡಿ ಬಂಗಾರ.
ಅಲ್ವಾ? ಇಲ್ಲಿ ನೋಡು ಹೆಂಗ್ ಕಾಣಿಸ್ತಾ ಇದೀವಿ.
ನೀವು ಹಂಗೆ ಮಗುನ ನೋಡ್ತಾ ಇರಿ.
ಅಂದ್ರೆ ನಾಲ್ಕು ಜನಕ್ಕೆ ಮಾಡ್ತೀನಿ ಹೇಳಿದೆ. ನಮ್ಮನೆ ಆಫೀಸ್. ಶುಭತಿಥೋ ಶುಭಾಭ್ಯಾಸ್ಪತ ವಿಶ್ವಾಹ
ನಾನು ತಿನ್ನಲ್ಲ. ಹಲೋ ಎವ್ರಿ ಒನ್, ಫೈನಲಿ ಹಿಂದೆ ನೋಡಿದ್ರೆ ಗೊತ್ತಾಗ್ತಿರೋದು ಅನ್ಸುತ್ತೆ, ಗೃಹ ಪ್ರವೇಶದ ಹಿಂದಿನ ದಿನ ಇವತ್ತು. ಗಣೇಶ ಹೋಮ ಎಲ್ಲ ಇರುತ್ತಲ್ಲ, so previous day just reach ಆದ್ವಿ. ಕಂಪ್ಲೀಟ್ಲಿ ಟಯರ್ಡ್. ಅಷ್ಟು ಸಾಮಾನಿತ್ತು ಅಂದರೆ ಒಂದು ಗಾಡಿ ಬುಕ್ ಮಾಡಿ ಅದರಲ್ಲೆಲ್ಲ ಸಾಮಾನು ಹಾಕ್ಕೊಂಡು ರಾಹುಲ್ ಕಾರಲ್ಲಿ ನಿಲ್ಲಿಸಿದ್ದಾರೆ. ರಾಹುಲ್ ಫುಲ್ ಹುಷಾರಿಲ್ಲ, ಜ್ವರ. ಸೊ ಟಯರ್ಡ್, ಸುಸ್ತಾಗಿ ಹಾಗೆ ಬಿದ್ದೋಗ್ತಾಯಿದ್ರು ಪಾಪ. ಹಾಗಿದ್ರು ಸಾಮಾನೆಲ್ಲ ಶಿಫ್ಟ್ ಮಾಡಿ ಎಲ್ಲರೂ ಹೆಲ್ಪ್ ಮಾಡಿ ನಾನು ಮಮ್ಮಿ ಫುಲ್ ಸುಸ್ತಾಗ್ಬಿಟ್ಟಿದ್ದೀವಿ. ನಾನು ಮಮ್ಮಿ ರಾಹುಲ್ ಆ್ಯಂಡ್ ನಮಗೆ ಹೆಲ್ಪರ್ ಕೂಡ ಬಂದಿದ್ದಾರೆ ಜೊತೆಗೆ ಮಂಜುಳಾ ಆಂಟಿ ಅಂತ. ಸೊ ಅವರು ಟೈಮ್ ಸರಿಯಾಗಿ ಬಂದರು, ಸೊ ಅವರು ಹೆಲ್ಪ್ ಮಾಡಿದ್ರು. We are here, finally made it here. ಪಾಪು ಮಲ್ಕೊಂಬಿಟ್ಟಿದ್ಲು, ಈಗ ಒಳಗೆ ಹೋಗ್ತಾ ಇದ್ದೀವಿ. I can't wait ಮನೆ ತೋರ್ಸೋದಕ್ಕೆ ನಿಮ್ಗೆ ಎಲ್ರಿಗೂ. ಒಂದು ವೀಕಲ್ಲಿ ಎಷ್ಟು ಚೇಂಜಸ್ ಗೊತ್ತಾ? ನಾನು ಈಗಲೇ ತೋರಿಸಲ್ಲ, ಆದರೆ ಎಂಡ್ವರೆಗೂ ವೆಯ್ಟ್ ಮಾಡಿ, ಓಕೆನಾ? ಮಾತ್ರ ತೋರಿಸ್ತೀನಿ. ಇದು ಪ್ರಿಟಿ, ಎಷ್ಟು ಚಂದ ಬಂದಿದೆ ಮನೆ ಅಂದರೆ. Proud of my dad, is so tired ಪಾಪ. Thanks to my husband also. ಪಾಪ ಹುಷಾರಿಲ್ಲ ಅಂದರು he help me so much. ಎಷ್ಟು ಕ್ಲೀನ್ ಆಗಿದ್ದು ನಾನು ನೋಡೇ ಇರಲಿಲ್ಲ. ಪೇಂಟ್ ಎಲ್ಲ ಎಷ್ಟು ಚಂದ ಆಗಿದೆ. ಹೂವು ಆಯಿತು, ಚಪ್ರನೂ ಆಗಿದೆ, ಸಕ್ಕತ್ತಾಗಿ ಬಂದಿದೆ ಎಲ್ಲನೂ. ಯೇ ಯೇ ಯೇ. Oh, look at that pretty light. This is also from Amazon. ಎಲ್ಲ ನಂಗೆ ಲೈಟ್ಸ್ದೇ ಸೆಪ್ರೇಟಾಗಿ ಒಂದು ವ್ಲಾಗ್ ಮಾಡ್ತೀನಿ. Maybe it will be helpful with all the links ಎಲ್ಲನೂ. ನಾನು ಮುಂಚೆನೇ ನೋಸ್ ರಿಂಗ್ ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ, ವೇಸ್ಟ್ ಆಗುತ್ತೆ ಮದುವೆ ನಂದಿದು ಅಂತ ಹೇಳಿ ಹಾಕೊಂಡೆ. It looks too big on my face, but no, sari ಹಾಕೊಂಡ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಕೊಂಡಿನಿ, ಅದರ್ವೈಸ್ ಚೇಂಜ್ ಮಾಡಿಬಿಡೋಣ ಅಂತ. ಯಾವ್ದಾದ್ರು ವ್ಲಾಗ್ ನೋಡಿದ್ರೆ ಗೊತ್ತಾಗಿರುತ್ತೆ, ನಾನು ವ್ಲಾಗ್ ಮಾಡುವಾಗ ಪ್ರತಿಯೊಂದು ಬ್ಯಾಕ್ಗ್ರೌಂಡು it will be colourful ಅಂತ ಹೇಳಿದ್ದೆ. ಇದು ನನ್ನ ಪ್ಲ್ಯಾನ್ ಅಲ್ಲ, ಡ್ಯಾಡಿದು. ನನಗೋಸ್ಕರ ಪಾಪ ನಾನು ವೀಡಿಯೋ ಮಾಡ್ತೀನಿ ಅಂತ ಅದನ್ನು ಮಾಡ್ಸಿದ್ರಂತೆ. Love you daddy. So pretty.
ಚೆನ್ನಾಗಿ ಮಾಡಿದ್ದಾರೆ, ಅವ್ರಿಗೆ ಇಷ್ಟ ಅವ್ರು ಮಾಡಿದ್ರು. ಮಧ್ಯದಲ್ಲಿ TV unit, ಆ ಕಡೆನೂ ರಾಯಲ್ ಪ್ಲೇ ಬೇಡ ಅಂದಿದ್ರು ಮಾಡಿಸಿದ್ದಾರೆ, ಬಟ್ ಚೆನ್ನಾಗಿ ಬಂದಿದೆ. I like it. ಮಿಕ್ಕಿದೆಲ್ಲ ಆಮೇಲೆ ತೋರಿಸ್ತೀನಿ, ನನಗೆಲ್ಲನೂ ಈಗಲೇ ತೋರ್ಸೋಕೆ ಇಷ್ಟ ಇಲ್ಲ. I keep the surprise. ಒಂದೇ ವ್ಲಾಗಲ್ಲಿ ಟೂ ಮಚ್ ಆಗೋಗುತ್ತೆ. ಪೂಜೆ ಹೇಗಾಗುತ್ತೆ ಎಲ್ಲಾನು ಕಾನ್ಸಂಟ್ರೇಟ್ ಮಾಡ್ತೀನಿ ಈ ವ್ಲಾಗಲ್ಲಿ. ಹಿಂದಿನ ದಿನದ ಪೂಜೆ, ಗಣೇಶ ಹೋಮ ಎಲ್ಲಾನು, ನಾನು ಹೇಗೆ ರೆಡಿ ಆಗ್ತೀನಿ, ನನ್ನ ತಂಗಿ, ಪಾಪು, ರಿಲೇಟಿವ್ಸ್ ಎಲ್ಲರೂ ಹೇಗೆ ರೆಡಿ ಆಗ್ತಾರೆ ಅಂತ. ಆ್ಯಂಡ್ ಮೇಯ್ನ್ ಡೇದು ಏನಿರುತ್ತೆ ಅದೆಲ್ಲ ತೋರಿಸ್ತೀನಿ. ಆ್ಯಂಡ್ ಅದಾದಮೇಲೆ ಹೋಮ್ ಟೂರ್ ಸೆಪ್ರೇಟಾಗಿ ಮಾಡ್ತೀನಿ. ಅದಾದಮೇಲೆ ಮತ್ತೆ ಎಲ್ಲ ಸಾಮಾನೆಲ್ಲ ಬಂದಮೇಲೆ, ಸೋಫಾ ಎಲ್ಲ ಆರ್ಡರ್ ಕೊಟ್ಟಿದ್ದೀವಿ, ಅದೆಲ್ಲ ಬಂದು ಮನೆ ಫುಲ್ ಕಂಪ್ಲೀಟಾಗಿ ಸೆಟ್ ಆದ್ಮೇಲೆ ಒಂದು ವ್ಲಾಗ್ ಮಾಡ್ತೀನಿ. ಏನಂತೀರಾ? Give me thumbs up. Parcel ತೊಗೊಳಕ್ ಬಂದ್ವಿ ಎಲ್ರಿಗೂ ಸಮೋಸ. ಅಷ್ಟೇನಾ ನಮ್ಮದು? Thank you very much. Usual hotel, ಈ ಹೋಟೆಲ್ ಬಿಟ್ಟರೆ ನಮಗೆ ಗೊತ್ತಿಲ್ಲ. ವರ್ಷ ರಕ್ಷಿತ್ ಕೂಡ ಇಲ್ಲೇ ಸಿಕ್ಕಿದ್ರು. ಎಲ್ರಿಗೂ ಊಟ ತಗೊಂಡು ಹೊರಟ್ವಿ ಈಗ. Let's go. So we are all getting ready.
Hi. ನೋಡಿ, ನಮ್ಮ ಮಕ್ಕಳೆಲ್ಲ ಬೈತಾ ಇದ್ದಾರೆ, ಚೆನ್ನಾಗಿಲ್ವಾ ಬಳೆ?
ಹತ್ತಿರ ತೋರಿಸ್ತೀನಿ.
ನೋಡಿ ಎಷ್ಟು ಚೆನ್ನಾಗಿದೆ.
ಎಲ್ಲ ಕಲರು ಸೇರ್ಸಿ ಹಾಕೊಂಡ್ಬಿಟ್ಟಿದ್ದಾರೆ ಮಮ್ಮಿ. ಅದಕ್ಕೆ ರೇಗಿಸ್ತಾ ಇದ್ದೆ ಮಮ್ಮಿ ಏನಮ್ಮ ಅಂತ. ಆ್ಯಂಡ್ ನಾವೆಲ್ಲ ಬಟ್ಟೆ ಎಲ್ಲ ಜೋಡಿಸಿ ಕಬೋರ್ಡಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀವಿ, ನೀಟಾಗಿ ಎತ್ಕೊಂಡು ಎತ್ಕೊಂಡು ರೆಡಿ ಆಗೋದಷ್ಟೇ. ಸೊ ಎಸ್, ನಾನು ವರ್ಷ ಇವಾಗ ಸೇಮ್ ಸೇಮ್ ಹಾಕೋತಾ ಇದೀವಿ. ಬಾರೇ.
ಅದೇ ಹೇಳ್ತಾ ಇದ್ದಾರೆ.
Same same saree and blouse, colour change. ವರ್ಷನ ತೋರಿಸ್ತೀನಿ, ಎಲ್ರನ್ನೂ ತೋರಿಸ್ತೀನಿ. ಈಗ ಪಾಪುಗೆ ರೆಡಿ ಮಾಡ್ತಾ ಇದ್ವಿ. ಅವಳಿಗೆ ತುಂಬ ನಿದ್ದೆ ಬಂದಿತ್ತು. She was very fussy, so irritate ಆಗ್ತಾ ಇದ್ಲು ಅಂತ ಹೇಳಿ ಎಲ್ಲನೂ ಕಳಿಸಿ ಪಾಪುಗೆ ರೆಡಿ ಮಾಡ್ತಾ ಇದ್ದೀವಿ. ಅಂಚು ಮಾತ್ರ ಇದ್ದಾಳೆ ನನ್ನ ಜೊತೆ. ಪಾಪು ನೋಡಿ ಅಲ್ಲೂ. ಸೊ ಅವಳಿಗೆ ಡ್ರೆಸ್ ಹಾಕಿದ್ದೀನಿ, ಅವಳು ಔಟ್ಫಿಟ್ ತೋರಿಸ್ತೀನಿ. ನನ್ನ ಸ್ಯಾರಿ ಎಲ್ಲ ಹೀಗಿದೆ, ನನ್ನ ಹೇರ್ ಸ್ಟೈಲ್, ಜುಟ್ಟು ಕಾಣಿಸುತ್ತೆ. I tried showing. ಪಾಪನ್ ತೋರಿಸ್ತೀನಿ ಈಗ. ಸೊ ಪಾಪದ ಹೊಸ ನೆಕ್ಲೆಸ್ ಚೆನ್ನಾಗಿದೆಯಾ? ಹೊಸದಾದ್ರೂ ಬೇರೆ ಸೆಪ್ರೇಟ್ ವ್ಲಾಗೇ ತೋರಿಸ್ತೀನಿ. ಶೀಸ್ ಲೈಕ್, ಇವಾಗ ರೆಡಿ ಮಾಡ್ಬಿಟ್ಟು ಕೆಳಗೆ ಹೋಗೋಣ. ಇವತ್ತೆಲ್ಲ ನಾವೇ ಅಂತ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿಬಿಡೋದು. ಕಂದಮ್ಮ, show your necklace, show your rings ಕಂದಮ್ಮ.
ನೋಡಪ್ಪ, ಫಿಟ್ಟಿಂಗ್
ಶರ್ಟ್ ಎಲ್ಲ.
ಎಲ್ಲ ಸೂಪರ್ ರೆಡಿ.
ಅಲ್ಲಿ ಹೆಂಗಿತ್ತು ಇದು?
ಸಖತ್ ಗೆಜ್ಜೆ ಹಾಕೊಂಡಿದ್ದಾರೆ ಕಂದ. ನೀನ್ ಸರ ತೋರ್ಸಮ್ಮ.
ಶರ್ಟ್ ಹೆಂಗಿದ್ರು ಬಿಚ್ಚಿಸ್ತಾರೆ ಶಲ್ಯ.
ಜುಟ್ಟು ಎಲ್ಲಿ? ಜುಟ್ಟು ಬಂಗಾರಿದು.
ಶಲ್ಯ.
Yes, very pretty.
ಚೆಲ್ಲ ತಂದಿದ್ಯಮ್ಮ ಅದು?
ತಂದೀನಿ. ಎಷ್ಟು ಕಲರ್ಸ್ ಇದೆ ನೋಡಿ. ಅನ್ನಲ್ಲ, ಸಿ here, ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್, ಕಲರ್ ಬೇರೆ, ಬಟ್ ಬ್ಲೌಸ್ ಸೇಮ್. ಇಬ್ರು ಒಂದೇ ಥರ, ಬೇರೆ ಕಲರ್ ಸ್ಯಾರಿ. ಸ್ಯಾರಿನೂ ಸೇಮ್. ನಾನು ರೆಡ್ ಹಾಕೊಂಡು ಗ್ರೀನ್.
ಬೇರೆ.
ಸೊ ಪೂಜೆಗೆಲ್ಲ ಎಷ್ಟು ರೆಡಿ ಆಗಿದೆ. ಅವಳಿಗೆ ಕೈ, ಎರಡು ಕೈಯಲ್ಲೂ ಉಂಗ್ರನೇ ಇಟ್ಕೊಂಡಿದ್ದಾಳೆ ಅವಳು. ಉಂಗ್ರ ಮತ್ತೆ ಉಂಗ್ರ ಕಳ್ದೋಗ್ಬಿಟ್ರೆ ಅವಳು ಗೊತ್ತು, she knows the value. ಬನ್ನಿಪಾ ಬನ್ನಿಪಾ, ತಾತ ಬಿಟ್ಟು ಬರಲ್ಲ ನೀವು. ಸ್ಮೈಲ್ ಪೋಸ್ ಕಂದಮ್ಮ, how do you pose ಕಂದಮ್ಮ? ತಾತಾಗೆ thumbs up ಮಾಡಿ. How do you do thumbs up? ತಾತನ ಇಟ್ಕೊಂಡಿದ್ದಾಳೆ ಇವತ್ತು. ಒಂದು ಫೋಟೋನ ತೆಗ್ಸ್ಕೊಂತಾಳೋ ಇಲ್ವೋ? ಆ ಇಲ್ಲೇ ಚೆನ್ನಾಗಿ ಬರುತ್ತೆ. ಹೌದು, ಈಚೆ ಕತ್ತಲಲ್ಲಿ ಫೋಟೋಸ್ ಚೆನ್ನಾಗಿ ಬರ್ತಾ ಇಲ್ಲ ಅಲ್ವಾ? ಇಲ್ಲಿ ನೋಡು ಹೆಂಗ್ ಕಾಣಿಸ್ತಾ ಇದೀವಿ.
ನೀವು ಹಂಗೆ ಮಗುನ ನೋಡ್ತಾ ಇರಿ.
ಹಾ.
ಕರೀತಾರೆ ಇಬ್ರು ಇಬ್ಬಿಬ್ರು ದಂಪತಿಗಳು.
ಹಾ.
ಬರ್ತಾರೆ ಬರ್ತಾರೆ.
ತಗೊಳ್ಳಿ, ಬಮ್ ಬಮ್ಮ. ಹಾ, ಓಕೆ.
ಕರ್ಪೂರ.
ಕುಂಕುಮ ಇಟ್ಕೊಂಡಿದ್ಯಾ? ಓಕೆ. ಒಳ್ಳೆ ಹೆಸರಿದೆ ನಮ್ಮ
ಅಮೃತ ಮಾಧವಿ ಅವಳು ಮಹದೇಶ್ವರನ ಹರಕೆ ಉಟ್ಕೊಂಡಿದ್ದು, ಇವಳು ಅಮೃತ ವರ್ಷಿಣಿ.
ಅಂದ್ರೆ ಇಷ್ಟೆಲ್ಲ ಮಾಡಿ ಅವನಿಗೆ ಸರಿಯಾದ ಪೂಜೆ ಮಾಡಲ್ಲ ಅಂತಂದ್ರೆ, ಆ ಬಂದವ್ರನ್ನ ಯಾವ ರೀತಿ, ನಿಮ್ಮ ಅತಿಥಿಗಳನ್ನೆಲ್ಲ ಬಂದವ್ರನ್ನ ಯಾವ ರೀತಿ ಪ್ರೀತಿ ವಿಶ್ವಾಸದ ಕರಿತೀರೋ ಅದೇ ರೀತಿ ದೇವರಿಂದ ಅಲಂಕಾರ ಚೆನ್ನಾಗಿಲ್ಲ. ಅಲಂಕಾರ ಪ್ರಿಯೋ ವಿಷ್ಣು, ಅಭಿಷೇಕ ಪ್ರಿಯೋ ಶಿವ, ಸ್ತೋತ್ರ ಪ್ರಿಯೋ ಬ್ರಹ್ಮ. ಭಗವಂತನಿಗೆ ಅಲಂಕಾರದಿಂದ, ಅಭಿಷೇಕಗಳಿಂದ, ಪೂಜೆ ಮಂತ್ರಗಳಿಂದ ಅವನ್ನ ಸಂತೃಪ್ತಿಪಡಿಸಬೇಕು. ಆದ್ದರಿಂದ ದೇವರ ಪೂಜೆ ಮಾಡಬೇಕಾದ್ರೆ ಅಥವಾ ಇವರು ಮಾತಾಡ್ತಾ ಇರೋದ್ರೆ ಬೇಡ. ಒಳ್ಳೆ ಶಾಮಿಯಾನ ಹಾಕಿದ್ದಾರೆ, ಚೇರ್ಗಳಿದೆ, ಬೇಕಾದ್ರೆ ಮಾತಾಡೋಂಗಿದ್ರೆ ಎಲ್ಲ ಕೂತ್ಕೋಬೋದು. ಪೂಜೆ ಕೇಳೋರು ಮಾತ್ರ ಇಲ್ಲಿ ಕೂತ್ಕೋಬೋದು. ಅನ್ಯಥಾ ಭಾವಿಸ್ಬೇಡಿ. ಬೈಕೊಂಡು ನನ್ನ ಬೈಕೊಳ್ಳಿ, ನನ್ನ ಯಾರನ್ನೂ ಬೈಕೊಳ್ಳಿ. ಶುರು ಮಾಡೋಣ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇಂಘ್ರಿಯಂ ಸ್ಮರಾಮಿ. ಕರಿಷ್ಯಮಾಣಃ ಅಯಂ ಪೂಜಾ ಕಾರ್ಯಃ ಆರಂಭ ಮುಹೂರ್ತಃ ಸುಮುಹೂರ್ತೋऽಸ್ತು ಗೃಹ್ಣಂತು ಸುಮುಹೂರ್ತೋऽಸ್ತು.
ಓಂ ಮಾತೃಭ್ಯೋ ನಮಃ.
ನಮಸ್ಕಾರಾನ್ ಸಮರ್ಪಯಾಮಿ.
ಪಿತೃಭ್ಯೋ ನಮಃ.
ನಮಸ್ಕಾರಾನ್
ನೀನು ಒಳ್ಳೆ ಫಲ ಕೊಡು ಅಂತ ಇವತ್ತು ಮತ್ತು ನಾಳೆ ಮಾಡ್ತಕ್ಕಂಥ ಈ ಗೃಹ ಪ್ರವೇಶ ಕಾರ್ಯ ಸುಸೂತ್ರವಾಗಿ ನಡೆಸ್ಕೊಟ್ಟು ಇನ್ನು ಮುಂದೆ ಈ ಮನೆಯಲ್ಲಿ ಸುಖ ಸುಖ ನಿವಾಸ, ಸುಖವಾಗಿ ಇಲ್ಲಿ ವಾಸವಾಗಬೇಕು. ಆದ್ರಿಂದ ಮನೆಯನ್ನು ಎಲ್ಲರೂ ಭಾಗವಹಿಸಿ ಆ ಸಂಪೂರ್ಣ ಫಲ ನಿಮ್ಗೆಲ್ಲರಿಗೂ ಸಿಗುತ್ತೆ. ಅದಕ್ಕೆ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಾಲ್ಕು ಜನಕ್ಕೆ, ವೆರಿ ಗುಡ್, ಬುದ್ಧಿವಂತರು, ನಾಲ್ಕು ಜನಕ್ಕೆ ಸಮಭಾಗಿನ, ಚತ್ವಾರಿ ಸಮಭಾಗಿನ ಅಂತ.
ಫ್ರೂಟ್ಸ್ ಪ್ಲೇಟ್ ತುಂಬ ಹೆವಿ ಇತ್ತು. ಪೈನಾಪಲಿಂದ ಹಿಡಿದು ಎಲ್ಲ ಫ್ರೂಟ್ಸು ಒಂದೇ ಪ್ಲೇಟಲ್ಲಿ ಜೋಡಿಸ್ಬಿಟ್ಟಿದ್ರು. ರಕ್ಷಿತ್ ಹೆವಿ ಇತ್ತು ಅಂತ ಎರಡು ಹಣ್ಣು ಕೈಯಲ್ಲಿ ಇಟ್ಕೊಂಡಿದ್ದಕ್ಕೆ ನಾವೆಲ್ಲ ನಗ್ತಾ ಇದ್ವಿ.
ಮಾಡಿ ನಮಸ್ಕಾರ ಮಾಡಿ ಕೂತ್ಕೊಂಡ್ಬಿಡಿ.
ಹರಶಂಭೋ ಮಹಾದೇವ
ಕುಲದೇವತಾ ನಂಜುಂಡೇಶ್ವರ ಸ್ವಾಮಿ ದೇವತಾ ಸಮೇತಶ್ಚ ಕೆಂಪಮ್ಮ ದೇವತಾಭ್ಯೋ ನಮಃ.
ಪ್ರಾರ್ಥಯ.
ಅಲ್ಲ, ಕೊಡ್ತಾರೆ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾ.
ನನಗೆ ನನ್ನ ಮಗಳೂ ಇದೆಲ್ಲ ನೋಡಬೇಕು, ಕಲಿಬೇಕು ಅಂತ ತುಂಬ ಆಸೆ. ಅದಕ್ಕೋಸ್ಕರ ಅವಳನ್ನ ಆದಷ್ಟು ಪೂಜೆ ಹತ್ರನೇ ಇಟ್ಕೊಂಡು ಎಲ್ಲನೂ ತೋರ್ಸೋದಕ್ಕೆ ಟ್ರೈ ಮಾಡಿದೆ.
ಎಲ್ಲ ಹೇಳ್ಕೊಳ್ಳಿ. ದೀಪಂ ಜ್ಯೋತಿ ಹರತೆ ಪಾಪಂ ನಮೋಸ್ತುತೇ. ಸಂಜೆ ದೀಪ ಹಚ್ತಾ ಇದ್ದೀನಿ ಅಂತ ದೀಪ ಪ್ರಾರ್ಥನೆ ಮಾಡಬೇಕು. ಇದು ದೀಪಗಳ ಮಾಸ, ಅಂದ್ರೆ ಕಾರ್ತೀಕ ಮಾಸ ಅಂದ್ರೆ ದೀಪಗಳ ಮಾಸ. ದೀಪ ಮಹಾಲಕ್ಷ್ಮಿ.
ಮಹಾಲಕ್ಷ್ಮೀ ನಮಃ. ಜಗದ್ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಿ.
ಧನಂ ಧಾನ್ಯಂ ವಶಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀಪ ಸತ್ಸಂತಾನವಾಪ್ತಿರಸ್ತು. ಸಂತಾನ ಗೋಪಾಲಕೃಷ್ಣ. ನಾನು ಮೊನ್ನೆ ಮಾಡ್ತೀನಿ.
ಗೋಪಾಲಕೃಷ್ಣ.
ಹೇಳಿದೆ. ನಮ್ಮ ಮನೆ ಆಫೀಸ್ ಪೂಜೆ ಮಾಡೋಕೆ ಹೇಳ್ಬಿಟ್ಟಿದ್ದೀನಿ.
ಕೃಷ್ಣನೇ ಬರ್ಲಿ.
ನಿಮ್ ಕರ್ದಿದ್ದೆ, ನೀವು ಬರ್ಲಿಲ್ಲ.
ಅಮ್ಮ ಮಂಜುಳಾ ಅವರೇ ಬನ್ನಿ.
ದೀಪಾವಳಿ ನಾಗರಬಾವಿ ಹತ್ರ. ಇದು
ಅಂಕಲ್ ಸ್ವಲ್ಪ ಮುಂದೆ.
ದೇವ್ರು ಒಳ್ಳೇದ್ ಮಾಡ್ಲಿ. ಮಗು ಒಂದು ಗಂಡು ಮಗು ಆಗ್ಲಿ.
ದೇವಾ ವಸವೋ ದೀರ್ಘಮಾಯು. ಕೈ ತೊಳ್ಕೊಂಬಿಡಿ, ಕೂತ್ಕೊಂಬಿಡಿ.
ಹಸ್ತಂ ಪ್ರಕ್ಷಾಳ್ಯ.
ಅಮ್ಮ, ಅದು ಕೂತ್ಕೊಂಬಿಡಿ ಅಮ್ಮ ನೀವು. ಕೂತ್ಕೊಂಡಿದ್ದೀರಾ?
ಇಲ್ಲಿ ಬನ್ನಿ.
ಇವ್ರಿಗೆ ಜ್ವರ ಬೇರೆ.
ಹೌದು. ಎಲ್ಲರೂ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು. ಈಗ ಸಂಕಲ್ಪ ಆಗುತ್ತೆ. ನಂದು ಬತ್ತೆ, ಆ ಬತ್ತಿ ನೆನೆಸ್ಬೇಕಪ್ಪ.
ಇಲ್ಲ, ನೆಂದೈತೆ, ನೆನ್ಸಿದೀವಿ.
ಓಂ ಎಲ್ಲ ಹೇಳ್ಕೊಳ್ಳಿ. ಶುಭ ತಿಥೋ ಶುಭಾಭ್ಯಾಂ
ಶುಭಯೋಗ ಶುಭಕರ್ಣ
ಶುಭಕರ್ಣ ಏವಂ ಗುಣ ಪಾರ್ವತಿ ಸಮೇತ ನಂಜುಂಡೇಶ್ವರ ಶಾಂತಾನಾಮ್ಯಾಃ ಶಾರದಾ ನಾಮ್ಯಾಃ ಯಜಮಾನಸ್ಯ ಜ್ಯೇಷ್ಠ ಜಾಮಾತಸ್ಯ ದೊಡ್ಡಳ್ಳಿ ಅಂತ. ಯಜಮಾನಸ್ಯ ಗೋತ್ರ, ನಿಮ್ಮ ಮನೆ ದೇವರು ಯಾವುದು?
ನರಸಿಂಹಸ್ವಾಮಿ.
ಯಜಮಾನಸ್ಯ ವಿಷ್ಣು ಗೋತ್ರೋದ್ಭವಸ್ಯ, ತಮ್ಮ ಹೆಸರು, ಪೂರ್ತಿ ಹೆಸರು?
ರಾಹುಲ್.
ರಾಹುಲ್. ಸ್ವಾತಿ ನಕ್ಷತ್ರೆ ಸ್ವಾತಿ ನಕ್ಷತ್ರೆ ತುಲಾರಾಶೋ ಜಾತಸ್ಯ ರಾಹುಲ್ ನಾಮಧೇಯಸ್ಯ ತಸ್ಯ ಧರ್ಮಕಾಂತಾಯ ಮಖಾ ನಕ್ಷತ್ರೆ ಸಿಂಹರಾಶೋ ಜಾತಾಯಾಃ ಮಾಧವೀ ನಾಮ್ಯಾಃ ತ್ರಯೋರ್ಕುಮಾರ್ಯಾಃ ಮಗು ನಕ್ಷತ್ರ ಅನುರಾಧಾ ನಕ್ಷತ್ರೆ ವೃಶ್ಚಿಕರಾಶೋ ಜಾತಾಯಾಃ ನಿಯಃ ನಿಯಾ ಯಜಮಾನಸ್ಯ ದ್ವಿತೀಯ ಜಾಮಾತಸ್ಯ ಮನೆ ದೇವರು
ರಕ್ಷಿತ್. ಲಕ್ಷ್ಮೀ ನರಸಿಂಹ.
ವಿಷ್ಣುಗೋತ್ರೋದ್ಭವಸ್ಯ ಯಜಮಾನ ಹೆಸರು?
ಅಮೃತ. ರಕ್ಷಿತ್.
ಸ್ವಾತಿ ನಕ್ಷತ್ರೆ ತುಲಾ, ಅಲ್ಲ, ಅದು ಚಿತ್ತಾ ನಕ್ಷತ್ರ ಅಥವಾ ಸ್ವಾತಿ ತುಲಾರಾಶಿನ?
ತುಲಾರಾಶಿ.
ಯಜಮಾನಸ್ಯ ಸ್ವಾತಿ ನಕ್ಷತ್ರೆ ತುಲಾರಾಶೋ ಜಾತಸ್ಯ ರಕ್ಷಿತ್ ನಾಮಧೇಯಸ್ಯ ಧರ್ಮಕಾಂತಾಯಾಃ ನಕ್ಷತ್ರೆ ಪುಷ್ಯ ನಕ್ಷತ್ರೆ ಅಲ್ಲ,
ಅಮೃತವರ್ಷ.
ಅಮೃತ ವರ್ಷಿಣಿ ಮೂಲ.
ಮೂಲಾ ನಕ್ಷತ್ರೆ ಧನುರ್ರಾಶೋ ಜಾತಾಯಾಃ ಅಮೃತವರ್ಷಿಣೀ ನಾಮ್ಯಾಃ ಯಜಮಾನಸ್ಯ ಶೀಘ್ರಮೇವ ಸತ್ಸಂತಾನವಾಪ್ತಾ ಸಿದ್ಧ್ಯರ್ಥಂ ಸಂತಾನ ಗೋಪಾಲಕೃಷ್ಣ ಪೂರ್ಣಾಪ್ಸಾ ಸಿದ್ಧ್ಯರ್ಥಂ ಹೇಳ್ಬೇಕು ಸಂಕಲ್ಪ ಅಷ್ಟೇ ಅಲ್ವಾ? ಅವ್ರ ಸಂಕಲ್ಪ ಅಂತ ಪ್ರಾರ್ಥನೆ ಮಾಡಿ ದೇವರಿಗೆಲ್ಲ ಒಪ್ಪಿಸಿ ಕೊಟ್ಬಿಡಿ, ಮನೆಯವ್ರಿಗೆ ಕೊಟ್ಬಿಡಿ.
ನಮ್ದೆಲ್ಲ ನಾವೇನು ಹೇಳ್ಕೊಂಡು?
ನೀವು ಅದೇ ಮನಸ್ಸಲ್ಲಿ ನೀವು ಮಾಡ್ಕೊಂಡು ಹಾಕೋಬೇಕು.
ಅದನ್ನೇ.
ಹಾಂ, ಹೇಳ್ಕೊಂಬಿಡಿ. ಹಾಂ, ಮುಂದಿನ ವರ್ಷ ನಾಮಕರಣ ಸತ್ಯನಾರಾಯಣ ಪೂಜೆ ಮಾಡೋಣ. ಕರ್ಮ ಕರಿಷ್ಯೇತ. ಅಕ್ಷತೆ ಹಾಕುವ ಯಜಮಾನ ಅಕ್ಷತೆ ಕೊಟ್ಬಿಡಮ್ಮ. ಪೂಜಾಖ್ಯಂ ಕರ್ಮ ಕರಿಷ್ಯೇತ. ನೀರು ಹಾಕ್ಬಿಡಿ, ಯಜಮಾನ ನೀರು ಹಾಕ್ಬಿಡಮ್ಮ. ಕರ್ಮ ಕರಿಷ್ಯೇತ. ಸ್ವಲ್ಪ 75%, ಇದು 100%. ಓಂ ಗಣಪತಯೇ ನಮಃ.
ಎಲ್ಲರೂ ಓಂ ಇರುತ್ತಲ್ಲ, ಅದು ಓಂ ಇಸ್ಕೊಂಡ್ಬಿಟ್ಟು.
ಅದಕ್ಕೋಸ್ಕರ
ನಾನು ಒಂದು ವರ್ಷ ಆಯ್ತು ಮಾಡಿ.
ಅದಕ್ಕೋಸ್ಕರ ಎಲ್ಲರೂ ಗಣಪತಿಯ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ. ಅಕಾರ ಉಕಾರ.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ.
ಕಟ್ತೀವೋ, ಎಲ್ಲಿ ತೋರಣ ಕಟ್ತೀವೋ ಅಲ್ಲಿ ಪಿತೃಗಳು ಬರ್ತಾರೆ. ಕರೆಯದೇ ಬರೋರು ಯಾರಪ್ಪ ಅಂದ್ರೆ ಹಿರಿಯರು, ನಿಮ್ಮ ಆನ್ಸಿಸ್ಟರ್ ಅಂತಾರೆ ಇಂಗ್ಲೀಷಲ್ಲಿ.
ಮಿಯಾ, ಇಲ್ಲಿ ಇಲ್ಲೋಡು. ಓಯ್ ಓಯ್.
ಪಾಪ ಫುಲ್.
Chicken chicken.
High five ಕೊಡು, ಹೈ ಫೈ ಕೊಡು, ಹೈ ಫೈ ಕೊಡು, high five, high five. Plain kiss, plain kiss, plain kiss, plain kiss ಕೊಡು. ಬೇಡ.
ಚಿಕನ್.
ಧಾರಯಾಮಿ. ನಮೋ ರಾತಪತಯೇ.
ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ
ನಮಸ್ಕಾರಾನ್ ಸಮರ್ಪಯಾಮಿ. ಪ್ರಾರ್ಥನೆ ಕರಿಷ್ಯೆ. ಎಲ್ಲರೂ ಗಣಪತಿನ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳೋದು. ಗಣಪತಿ ಸ್ತೋತ್ರ ಹೇಳ್ತೀನಿ, ಬಂದ್ರೆ ಹೇಳ್ಕೊಳ್ಳಿ. ಗಣಪತಿನ ಭಕ್ತಿಯಿಂದ ಪ್ರಾರ್ಥನೆ ಮಾಡೋದು. ಗಣಪತಿ ನಮಃ ಪ್ರಾರ್ಥನೆ ಕರಿಷ್ಯೆ. ಓಂ ಮುದಾಕರಾತಮೋದಕಂ
ಸದಾ ವಿಮುಕ್ತಿ ಸಾಧಕಂ ಕಲಾಧರಾವಸಂತಕಂ ವಿಲಾಸಿ ಲೋಕರಕ್ಷಕಂ ಮುದಾಕರಂ ಯಶಸ್ಕರಂ ನಮಸ್ಕರಂ ನಮಸ್ಕೃತಾಂ ನಮಸ್ಕರೋಮಿ ಭಾಸ್ವರಂ ಅಕಿಂಚನಾರ್ತಿಮಾರ್ಜನಂ ಚಿರಂತನೋಮಿ ಭಾಜನಂ ಪಾಹಿ ಮಾಂ ಶಿವ ಗಣೇಶ ಶಿವ ಗಣೇಶ ಶಿವ ಗಣೇಶ ರಕ್ಷ ಮಾಂ.
ಓಂ ಗಣೇಶ
ಓಂ ಗಣೇಶ ಓಂ ಗಣೇಶ ಪಾಹಿ ಮಾಂ ಶ್ರೀ ಗಣೇಶ ಶ್ರೀ ಗಣೇಶ ಶ್ರೀ ಗಣೇಶ ರಕ್ಷ ಮಾಂ.
ಬೋಲೋ ಗಣಪತಿ ಮಹಾರಾಜ್ ಕಿ ಗಣಪತಿ ಬಪ್ಪ. ಎಲ್ಲ ಹೇಳ್ಕೊಳ್ಳಿ. ವಕ್ರತುಂಡ ಮಹಾಕಾಯ ಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಮಾಡ್ತಾನೆ. ಎಲ್ಲ ಹತ್ರ ಬಂದು ಆ ಗಣಪತಿನ ಹಾಕಿ.
ಪ್ರಾರ್ಥನಾಂ ಸಮರ್ಪಯಾಮಿ.
ಛತ್ರಚಾಮರಾದಿ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ಎಲ್ಲ ಬಲಗಿವಿ ಮೇಲೆ ಇಟ್ಕೊಳ್ಳಿ. ಗಣಪತಿ ನಮಃ.
ಅವರೇ ಮುಗಿಸಿದ್ರು.
ಹೌದಾ?
ಅದಕ್ಕೆ ಹೇಳಿದ್ ನಾನು.
ಹೌದಾ? ಅದೇ ಮೊನ್ನೆ ಪೂಜೆ ಮಾಡ್ತಾರೆ, ರೀಸೆಂಟ್ ಆಗಿ ಪೂಜೆ ಮಾಡ್ತಾರೆ. ಓಂ ಗಣಪತಿ ನಮಃ. ಓಂ ಹಸ್ತಂ ಕೈ ತೊಳ್ಕೊಂಬಿಡಿ. ಮಹಾಗಣಪತಿ ಓಂ ಸಾನ್ನಿಧ್ಯಂ ಕೃತಾಂ ಸರ್ವೇಶ ಕಾಲೇ ಕೃತೆ ಪುನೀಶ್ವರಾಃ ಹೃದಯ ಕಲ್ಯಾಣ ವಾಸ್ತುಪುರುಷಾಯ ನಮಃ.
ಸರ್ವೇಶ ಮೇ ಸಿದ್ಧಿಂ ಬ್ರಹ್ಮೇಜನಾಂ
ನಮಸ್ಕಾರ. ನಿಮ್ಮ ಗ್ರಾಮ ದೇವರಿಗೆ ನಮಸ್ಕಾರ.
ವಂಶಾಭಿವೃದ್ಧಿರಸ್ತು.
ಉತ್ತರ ಕಳಶ ಒಂದ್ ಸ್ವಲ್ಪ ಮಗುನ ಇಸ್ಕೋಬೇಕು ನೀವು. ಆ ತಟ್ಟೆ ಹೂವಿನ ತಟ್ಟೆ ಇಸ್ಕೊಂಬಿಡಿ ಯಜಮಾನ್ರೆ, ಇಸ್ಕೊಳ್ಳಿ.
ಅಕ್ಕನ ಕಡೆ ಜಾಸ್ತಿ ಬರ್ತಾ ಇದೆ.
ಶಿವಂ ವಾಸ್ತು ಶಿವಂ ವಾಸ್ತು ಶಿವಂ ವಾಸ್ತು
ಶುಭಂ ವಾಸ್ತು ಶುಭಂ ವಾಸ್ತು ಶುಭಂ ವಾಸ್ತು
ಶಿವಂ ವಾಸ್ತು ಶಿವಂ. ನಿಮ್ ಗಮನ ಬೇರೆ ಕಡೆ ಹೋಗಬಾರ್ದು ಅಂತ ನಂಗೆ ಹೇಳಿಲ್ಲ ಅಂತಂದ್ರೆ ಜೋರಾಗಿ ಹಾಕ್ತಿದ್ರೆ ನೀರೆಲ್ಲ ಚೆಲ್ಲೋಗ್ತಿತ್ತು. ಅದು ಹೆಂಡತಿ ಮೇಲೆ ಪ್ರೀತಿನೋ ಭಯಕ್ಕೋ ಯಾವ ಹೇಗಿರ್ಬೇಕು ಅಂದ್ರೆ ಗಂಡ ಹೆಂಡರ ಜಗಳ ಉಂಡು ಮರದ ತನಕ ಇರಬೇಕು. ಈಗೆಲ್ಲ ಉಂಡಾದ್ಮೇಲೆ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಎಷ್ಟು ವರ್ಷ ಆಯ್ತು ಮದುವೆ ಆಗಿ ನೀವು? 35 ವರ್ಷ. ಎಷ್ಟು ಜನ ಜಗಳ ಇದೆಲ್ಲ ಆಗಿದೆ. ಈಗಿನ ಕಾಲದ ಹೆಣ್ಮಕ್ಳೆಲ್ಲ ಗಂಡಸರು ಹೆಣ್ಮಕ್ಳು ಇಬ್ರು ಗಂಡ ಹೆಂಡತಿ ಇಬ್ರಿಗೂ ಈಗೋನೆಸ್ ಜಾಸ್ತಿ. ನಾನು ನಿನಗೆ 3, ನಿನಗೆ 12 ಲ್ಯಾಕ್ಸ್ ಆದರೆ ಅವಳಿಗೆ 15 ಲ್ಯಾಕ್ಸ್. ಆದ್ರಿಂದ ಅದೇನಾಗುತ್ತೆ ಅಂದ್ರೆ ನಾನು ಅಂತ ಬರುತ್ತೆ. ಆದ್ರಿಂದ ಯಾವತ್ತು ಮನೆಯಲ್ಲಿ ದಂಪತಿಗಳು ಚೆನ್ನಾಗಿದ್ದಾಗ ಆಗ ಮನೇಲಿ ಯಾವತ್ತೂ ಸಂತೋಷವಾಗಿರುತ್ತೆ. ಆದ್ರಿಂದ ಇರುತ್ತೆ ಜಗಳ ಇರುತ್ತೆ. ಅದಕ್ಕೋಸ್ಕರ ಅದನ್ನ ಅಲ್ಲಿಗೆ ಮರ್ತದಾಗ ಜೀವನ ಸಂತೋಷವಾಗಿ.
ಹರಿದ್ರಾದಿ ಮಂಗಳದ್ರವ್ಯಾಣಿ ಸಮರ್ಪಯಾಮಿ. ಅಕ್ಷತೆ ಹಾಕಿ ಅಕ್ಷತಾನ್ ಸಮರ್ಪಯಾಮಿ. ಹೂ ಬಿಡಿ ಒಂದು ಪುಷ್ಪಮಾ ತಟ್ಟೆ
ಇಲ್ಲ ಇದೆ,
ಗಂಧಾಢ್ಯೋ ಗಂಧ ಉತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಕಪಿಲಾಸ ಸಂಯುಕ್ತಾಃ ಧೂಪೋಯಂ ಪ್ರತಿಗೃಹ್ಯತಾಂ. ಆಘ್ರಾಪಯಾಮಿ ಧೂಪಂ ಚೂರ್ಣಂ ಸಮರ್ಪಯಾಮಿ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಇಲ್ಲಿಂದನೇ ಹಾಕಿ ಮೇಲಿಂದ ಹೋಗಿ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಅಕ್ಷತಾಕಿ ಅಕ್ಷತಾನಿ ಸಮರ್ಪಯಾಮಿ.
ಅವ್ರಿಗೆ ಆರತಿ ಮಾಡ್ಬೇಕಮ್ಮ. ಅದಕ್ಕೆ ಅವ್ರಿಗಲ್ಲ ದೇವ್ರಿಗೆ.
ಸರ್ವಸ್ಯಾತ್ತೆ ಸರ್ವಸ್ಯ.
ಮುಂದೆ ನಿಂತ್ಕೊಳ್ಳಿ, ಎಲ್ಲ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಒಳಗಡೆ ಬಂದು.
ಅಷ್ಟೇ, ನಿಮ್ಮ ವ್ಲಾಗ್ ಮುಕ್ತಾಯಗೊಂಡಿದೆ.
ನೀನು ಅಕ್ಕಿ ತಿನ್ನೋದು.
ಕುಟುಂಬ.
ಬನ್ನಿ, ನೀವು ಬನ್ನಿ. ಈಗ ನೋಡಿ, ಎಲ್ಲ ಒಬ್ಬೊಬ್ಬರೊಬ್ಬರು ಜೋಡಿ ಜೋಡಿ ಬಂದ್ಬಿಡಿ. ಅವರಾದ್ಮೇಲೆ ಅವ್ರ ಮನೆಯವರು. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ.
ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ ಎಲ್ಲ.
ಬಲಂ ದೈವ ಬಲಂ ತದೇವ ಲಕ್ಷ್ಮೀಪದೇ.
ಇಲ್ಲಿ ಹಾಯ್ ಹಾಯ್.
ತೇಂಘ್ರಿಯಂ ಸ್ಮರಾಮಿ. ಪ್ರವೇಶ ಮುಹೂರ್ತ ಸುಮುಹೂರ್ತೋ ಅಸ್ಮಿತಿ ಗೃಹ್ಣಂತು ಸುಮುಹೂರ್ತ. ದೊಡ್ಡವರು ಹೋದ್ರೆ ಅಷ್ಟೇ.
ದೊಡ್ಡವ್ರು ಹೋದ್ರೆ ಪೂಜೆ ಮಾಡೋದು.
ಅಲ್ಲೇ ಅಲ್ಲೇ ಕೆಳಗೆ.
ಇಲ್ಲಿ ಇಲ್ಲಿ.
ನಾನು ತೆಗಿತಾ ಇದೀಯ ಅಂತ ನಾನು.
ನೋಡಿ, ಎಲ್ಲ ತೀರ್ಥ ತಗೊಂಡ್ರಾ?
ಆ ವಸ್ತ್ರ ತಂದಿರಲ್ಲ, ಪುರೋಹಿತರಿಗೆ ಕೊಟ್ಬಿಡಿ.
ಗಿರಿಜಮ್ಮ, ಗಿರಿಜಮ್ಮ.
ಅದಾ ಆಚಾರ್ಯಾದಿ. ಈಗ ವಸ್ತ್ರ ಬ್ರಾಹ್ಮಣನಿಗೆ ದಾನ ಮಾಡಿದ್ರೆ ಸಾಕ್ಷಾತ್ ಪರಮೇಶ್ವರನಿಗೆ ಕೊಟ್ಟಂಗೆ ಅಂತ. ಅವ್ರು ಉಟ್ಕೊಂಡ್ರೆ ಈಶ್ವರ ಉಟ್ಕೊಂಡಂಗೆ ಅಂತ ಶಾಸ್ತ್ರ ಹೇಳುತ್ತೆ. ಅದರಿಂದ ಬಂದರೆ ಬ್ರಾಹ್ಮಣರಿಗೆ ದಕ್ಷಿಣೆ ಕೊಟ್ಟು, ಹಿಂದೆ ಎಲ್ಲ ಗೃಹ ಪ್ರವೇಶ ಮಾಡ್ಬೇಕಾದ್ರೆ ಮನೆಗೆ ಹೋಗಿ ದಕ್ಷಿಣೆ, ಹಣ್ಣು, ಹೂವು ಎಲ್ಲ ಕೊಟ್ಟು, ದಕ್ಷಿಣೆ ನಮ್ಮ ಮನೆಗೆ ಬಂದಿದ್ರು, ಬಂದು ತಾಂಬೂಲ ಎಲ್ಲ ಕೊಟ್ಟು ಹೋಗಿದ್ದೀರಾ. ಆದರೂ ಶಾಸ್ತ್ರನ ಕೊಟ್ಟಿದ್ದೀರಾ. ಈಗ ಅವ್ರಿಗೆ ತಾಂಬೂಲವನ್ನು ಕೊಟ್ಟು ನಮ್ಮ ಕಾರ್ಯಕ್ರಮ ನಡೆಸ್ಕೊಟ್ಟು ಸುಖಿನೋ ಭವಂತು. ನಿದ್ದೆ ಬರ್ತಾ ಇದೆ. ಓಂ ಅಥ ಆಚಾರ ಮಾಡ್ಬಿಡಿ ಆಯ್ತಮ್ಮ.
ದೈವಾಧೀನಂ ಜಗತ್ಸರ್ವಂ.
ವರ್ಧತಾಂ ಅಭಿವರ್ಧತಾಂ. ಯಾರಿಗಾರ ಕೆಲಸ ಇತ್ತು ಅಂದ್ರೆ ಬೇಕಾದ್ರೆ ಹೋಗಿ, ಏನು ಕೆಲಸ ಇಲ್ದವ್ರು ಮಾತಾಡಕ್ ಹೋಗ್ತೀನಿ ಅಂದ್ರೆ ಇಲ್ಲಿ ಕೂತ್ಕೊಂಡ್ಬಿಡಿ. ಓಂ ಅಥ ಭೂಪ್ರಾರ್ಥನಾದಿ ಕಲಶಸ್ಥಾಪನಾಖ್ಯಂ ಕರ್ಮ ಕರಿಷ್ಯೆ. ಮಾತಾಡಕ್ಕೆ ಹೋಗಬಾರ್ದು. ಓಂ ಅಥಾರ್ತಿರಾಖ್ಯಂ ಕರ್ಮ ಕರಿಷ್ಯೆ. ವಾಸ್ತುಪುರುಷದೇವತಾಭ್ಯೋ ನಮಃ. ನಾನಾವಿಧಪೂಜಾಂ ಸಮರ್ಪಯಾಮಿ. ಧೂಪಮಾಘ್ರಾಪಯಾಮಿ, ವಾಪಯಾಮಿ. ದೀಪಾರ್ತೆ ದೀಪಕ್ಕೆ ನಮಸ್ಕಾರ ಮಾಡ್ಕೊಳ್ಳೋದು. ದೀಪಂ ದರ್ಶಯಾಮಿ. ಧೂಪದೀಪ ಆಸನಯಾಮಿ. ನೈವೇದ್ಯಾರ್ಥ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಈ ಮನೆಯನ್ನ ರಕ್ಷಣೆಯನ್ನು ಮಾಡಪ್ಪ ಅಂತ ವಾಸ್ತುಪುರುಷನ ಪ್ರಾರ್ಥನೆ ಮಾಡೋದು. ಓಂ ವಾಸ್ತುಪುರುಷಾಯ ವಿದ್ಮಹೇ ಕ್ಷೇಮಂಕರಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ಅಮೀವಹ ವಾಸ್ತೋಸ್ಪತ ವಿಶ್ವಾಹ ರೂಪಾ.
ಹೋಮ ಎಲ್ಲ ಸ್ಟಾರ್ಟ್.
ಐದು ಜನ ಮುತ್ತೈದೆಯರು.
ಈಗ
ಯಾವುದೇ ಮನೆ ಆಗಲಿ, ಖಾಲಿ ಮನೆ
ಗಣೇಶ ಹೋಮ ಸ್ಟಾರ್ಟ್ ಆಗ್ತಾ ಇದೆ. ಇಷ್ಟೊತ್ತು ಗಣಪತಿ ಪೂಜೆ ಆಯಿತು, ವಾಸ್ತು ಬಲಿ ಆಯಿತು, ಚಪ್ರ ಪೂಜೆ ಆಯಿತು. ಈಗ ಗಣೇಶ ಹೋಮ ಸ್ಟಾರ್ಟ್ ಆಗ್ತಾ ಇದೆ. ಕಂಪ್ಲೀಟ್ಲಿ ಟಯರ್ಡ್, ಫುಲ್ ಸ್ವೆಟ್.
ಖಾಲಿ ಜಾಗ ಇರುತ್ತೋ
ಹೋಮಕ್ಕೆ ಮಮ್ಮಿ ಡ್ಯಾಡಿ ಮಾತ್ರ ಕೂತಿದ್ದಾರೆ.
ಅದಕ್ಕೋಸ್ಕರವಾಗಿ ಈ ಜಾಗದಲ್ಲಿ ಎಲ್ಲವೂ
ಉಪ್ಪು ತಿಂತಾಳಂತೆ ಕಳಿ ಕಲಾ. ಉಪ್ಪು ತಿಂತೀರಾ? ನೂನು ತಿನ್ನಮ್ಮ, ಸ್ವಲ್ಪ ಸ್ವಲ್ಪ ತಗೋ. ಆಯ್ತು. ನನ್ನಮ್ಮ ನನ್ನಮ್ಮ, ನಾನು ತಿನ್ನಲ್ಲ ಉಪ್ಪು, ನಂಗೆ ತಿನ್ಸು ನೀನೆ. ತಿನ್ಸಮ್ಮ ಮಮ್ಮಗೆ ಉಪ್ಪು.
ಓಂ ಶ್ರೀ ಸಹಸ್ರ ಪತ್ರ ಪ್ರಸ್ತರ ಘೋರ ಘೋರಾನಂದನ ರೂಪಾ ಜಟಜಟಾ ಪ್ರತಿವರ್ಜತಾ ಕಹ ಮಾ ಬಂಧ ಬಂಧ ಘಾತೆ ಘಾತಯ ಓಂ ಫಟ್.
ಮಾಡು ಬೇಗ ಕಂದ. ಅಲ್ಲೋಡು, ರಿಯಾಕ್ಷನ್ ಕೊಡೋಲ್ಲ ಕ್ಯಾಮ್ರಾ ಬಂದ್ರೆ. ಹೋಮ್ ಪಟ್ ಹೆಂಗಮ್ಮ?
ಮುನಿ ಅದು ಫೋನಲ್ಲ.
ಬಿಡು ಮಾಡು. ತಿನ್ಬೇಕು ಅಭ್ಯಾಸ. ಸೊ ನೈಟ್ ಊಟಕ್ಕೆ ನನ್ನ ಎಲೆಯಲ್ಲಿ ಏನೂ ಇಲ್ಲ, ಬಟ್ ಏನೇನೇ ಅದು ಪಲ್ಯಗಳು?
ಕೋಸ್ ಪಲ್ಯ.
ಹೂಕೋಸ್ ಪಲ್ಯ ಇದೆ, ಕೋಸಂಬರಿ ಇದೆ, ಎರಡು ಥರ ಚಟ್ನಿ.
ಕೋಸಂಬರಿ.
ಬೇಡ ಸರ್. ಇದೇನು ರೈಸು? ಬಟಾಣಿ ರೈಸ್.
ಪಲಾವ್.
ಪಲಾವ್, ಮೆಂತ್ಯ ಪಲಾವ್. ಮೆಂತ್ಯ ಪಲಾವ್ ಅಂತೂ ಸಕ್ಕತ್ತಾಗಿದೆ. ಪಾಪುಗೂ ತಿನ್ನಿಸ್ತಾ ಇದೀನಿ. ಅಕ್ಕಿ ಪಾಯಸ ಇದೆ, ಹಪ್ಪಳ ಇದೆ, ಉಪ್ಪಿನಕಾಯಿ ಇದೆ, ಉಪ್ಪಿದೆ, ಅನ್ನ, ಸಾಂಬಾರು, ರಸಮ್ ಇದೆ. ಇಷ್ಟು ಯಮ್ಮಿ ಯಮ್ಮಿ ಸಕ್ಕತ್ತಾಗಿದೆ ಊಟ.
ಬಿಸಿ ರೈಸ್ ಹಾಕ್ಸ್ಕೊ.
ಯಾವ್ದ್ರ ಬಗ್ಗೆ ಹೇಳ್ಬೇಕು?
ಊಟ ಊಟ.
ಊಟ ತುಂಬ ಚೆನ್ನಾಗಿದೆ.
ಹಾಂ, ನೆಕ್ಸ್ಟ್.
ಕೋಸಂಬರಿ ತುಂಬ ಚೆನ್ನಾಗಿದೆ, ಅನ್ನ ರಸಂ ತುಂಬ ಚೆನ್ನಾಗಿದೆ.
ಮೇಡಮ್.
ಸಕ್ಸಸ್ ಹೇಳು ಅದನ್ನೇ.
ತುಂಬ ಚೆನ್ನಾಗಿದೆ ರಸಮ್. ಇವಾಗ ಟ್ರೈ ಮಾಡ್ತೇನೆ.
ಯಮ ಓ ಯಮೋ ಇದಂ ಅನ್ನಬಲಿಂ ಭಕ್ಷಸ್ವ ಯಜಮಾನಸ್ ಗೃಹ ರಕ್ಷಂತು ರಕ್ಷಂತು ರಕ್ಷಂ ಭಕ್ಷಸ್ವ ಯಜಮಾನಸ್ ಗೃಹ ರಕ್ಷಂತು ರಕ್ಷಂತು ರಕ್ಷಂತೋ ಭೋ ಕುಬೇರೋ ವಾ ಭೋ ವರುಣೋ ಇದಂ ಅನ್ನಬಲಿಂ ಭಕ್ಷಸ್ವ ಗೃಹ ರಕ್ಷಂತು ರಕ್ಷಂತು ರಕ್ಷಂತೋ ಭೋ ಕುಬೇರೋ ಇದಂ ಅನ್ನಬಲಿಂ ಭಕ್ಷಸ್ವ ಯಜಮಾನಸ್ ಗೃಹ ರಕ್ಷಂತು ರಕ್ಷಂತು ರಕ್ಷಂತೋ ಭೋ ಈಶಾನ್ಯೋ ಯಾರಕ್ಷ ಶಾಂತಿಕರ್ತ ಪುಷ್ಟಿಕರ್ತ ಪುಷ್ಟಿಕರ್ತ ಋತುಕರ್ತ ಅನ್ಯಾಕರ್ತ ಭವ. ನಾರಾಯಣ ದೇವತಾಭ್ಯೋ ನಮಃ. ಧೂಪಮಾಗ್ರಾಪಯಾಮಿ, ದೀಪಂ ದರ್ಶಯಾಮಿ. ನೈವೇದ್ಯಾರ್ಥೆ ಬಲಿನಾರಾಯಣ ದೇವತಾಭ್ಯವೇದ್ಯಾರ್ಥೆ ಅಷ್ಟಂಕುಮ ತಟ್ಟೆ.
ಓಂ ಸಹಸ್ರಾರೋಂ ಫಟ್. ವೆರಿ ಗುಡ್. ಪಂಚ. ಹಾ, ಪಾಪ ಒಂದು ನೋಡಿ ಹಾಕಿ. Very good, very good.
ಅಯ್ಯೋ, ಕಳ್ಸಾನೆ ಬಂದ್ಬಿಡ್ತಲ್ರಿ. ಅದು ನನ್ನ ದೊಡ್ಡ ಮಗಳ ಕೈಗೆ ಮಾಡಿಸಿದ್ರೆ ಆಯ್ತಿತ್ತು.
ಯಾಕೆ? ಈ ಕಡೆ ಗೋಡೆ. ಓಂ ಸಹಸ್ರೋಂ. ಅಲ್ಲ ನೋಡಿ, ಫೋಟೋ ನೋಡಿ. ಒಂದು ಇಂಚ್ ಗೋಡೆನ ಸ್ವಲ್ಪ ನೋಡ. ಹಾಂ, ಓಕೆ. ಹಾಂ, ಮೇಲ್ಗಡೆ ಇಲ್ಲ, ಸ್ವಲ್ಪ ಇಟ್ಬಿಡಿ ಮೇಲೆ. ಇಲ್ಲಿ ನಂಜುಂಡೇಶ್ವರ ನಮಃ. ಓಕೆ, ಇಲ್ಲ ಸ್ವಲ್ಪ ಇಡಿ. ಹಾಂ, ಆ ಕಡೆ.
Time is 11 o'clock ನಾವು. ಎಷ್ಟು ಟಯರ್ಡ್ ಆಗಿದೆ ಅಂದರೆ don't ask. ಪಾಪು ಮಲ್ಗ್ಸೋಕ್ಕೆ ಜಾಗ ರೆಡಿ ಆಗಿದೆ, ಮಲ್ಗಿಸ್ಬೇಕಿನ್ನು ಇವಾಗ. ಪಾಪ ಕಂದಮ್ಮಗೆ, she so sleepy, so ಸುಸ್ತಾಗಿದ್ದಾಳಂದರೆ ಅಲ್ಲಿ ಕಂದಮ್ಮಗೆ. ಅವಳಿಗೆ ಮಾತ್ರ ಅಷ್ಟು ದಪ್ಪದ ಒಂದು ಬೆಡ್ಶೀಟ್ ಹಾಸ್ಬಿಟ್ಟು ಅದು ಫ್ಲಫಿ ಫ್ಲಫಿ ಆಗಿದೆ. ಇಲ್ಲಿ ನಾವೊಂದು ಕಂಬಳಿ ಹಾಸ್ಕೊಂಡಿದ್ದೀವಿ, ಹೊತ್ಕೊಳ್ಳೋಕ್ಕೇನು ಬೇಡ ಅಂತ. ಇಲ್ಲಿ ಬೇರೆಯವರಿಗೆಲ್ಲ ಇದೆ ಆ್ಯಂಡ್ ಬೇರೆಯವ್ರು ಎಲ್ಲರೂ ಒಂದೊಂದು ಕಡೆ ಮಲ್ಗ್ಯಾರೆ. ಮಮ್ಮಿ ಡ್ಯಾಡಿ ಈ ಮನೇಲಿ ಮಲ್ಗೋ ಹಂಗಿಲ್ಲ ಅಂತ ಅವ್ರು ನಮ್ಮ ಹಳೆ ಮನೆಗೆ ಹೋಗಿದ್ದಾರೆ. ಸುಜಿ ಆ್ಯಂಡ್ ಅಂಕಲ್, ನಮ್ಮ ಚಿಕ್ಕಪ್ಪ ಕೂಡ ಇಬ್ಬರು ಒಟ್ಟಿಗೆ ಹೋಗಿದ್ದಾರೆ. ಇಬ್ಬರೇ ಸೇಫ್ ಇರಲ್ಲ ಮಮ್ಮಿ ಡ್ಯಾಡಿ ಹೋದರೆ ಅಂತ ಹೇಳಿ ನಾಲ್ಕು ಜನ ಹೋಗಿದ್ದಾರೆ. ಬೆಳಿಗ್ಗೆ 5:30 ಅವ್ರು ರೆಡಿಯಾಗಿ ಬರಬೇಕು.